ಎಲ್ಲರೂ ನೀರಾಗ ಬಿದ್ದ ಚೀಣ ನಮ್ಮ ಅಕ್ಕ ಚೀರಾಕತ್ತಾಳ ಅಂದು ಈ ಹುಡುಗ ಒಂದು ಕ್ಯಾನಲ್ ರೀ, ಆಶ್ರಯ ಕಾಲೋನಿ ಬಿಟ್ಟು. ಮತ್ತು ಹುಡುಗ ಒಬ್ಬ ಓಡೋಗನ, ನಮ್ಮ ಅಣ್ಣ ಯಾಕೆ, ನಮ್ಮ ಕಾಕ ಯಾಕೆ ಓಡೋಕಂದ್ರೆ ಆ ಹುಡುಗನು ಓಡೋಗ್ಯಾನ. ಒಬ್ಬನಿಗೆ ಈಸ್ ಬರಂಗಿಲ್ಲ, ಒಬ್ಬನಿಗೆ ಈಸ್ ಬರ್ತದ್ರಿ. ಮೊಮ್ಮಗ ಈಸ್ ಬರೋವನ ಸಣ್ಣ ಹುಡುಗರು 17-16 ವಯಸ್ಸು ಹೋಗೋಣ ಹಂಗೆ ಆ ಹುಡುಗಿನ ತೆಗಿಬೇಕಂತ ಓಡಾಗ ತೆಕ್ಕಿ ಬಿದ್ದು ಬಿಟ್ಟಾಳ ಹೆಣ್ಮಗಳು. ಅವ ಏನು ನಾ ಸಾಯ್ತೀನಲ್ಲೇ ಸೀರೆ ತೊಗೊಂಬಂದ ನಾವು ಈಸ್ ಬರ್ಲಾರ್ದವನಿಗೆ. ಅವ ಸೀರೆ ತರ್ಬೇಕಂದ್ರೆ ಕಾಲು ಜಾರಿ ಅವನು ಔಟ್ ಆಗಿ.
Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್. ಅಲೆಮಾರಿ ನಿಗಮದಿಂದ ಮೃತರ ಕುಟುಂಬಕ್ಕೆ ಸೌಲಭ್ಯದ ಭರವಸೆ, ಆರ್ಥಿಕ ನೆರವು ನೀಡಿದ ಕಾಂಗ್ರೆಸ್ ಮುಖಂಡ ಅಸ್ಕಿ. ಶಿರೋಳ್ ಹತ್ತಿರ ಚಿಮ್ಮಲಗಿ ಎಡದಂಡೆ ಕಾಲುವೆಯಲ್ಲಿ ಮುಳುಗಿ ಸಾವನ್ನಪ್ಪಿರುವ ಅಕ್ಕ ಬಸಮ್ಮ ಕೊಣ್ಣೂರ್, ತಮ್ಮ ಸಂತೋಷ್ ಕೊಣ್ಣೂರ್ ಮತ್ತು ಅಳಿಯ ರವಿ ಕೊಣ್ಣೂರ್ ಅವರ ಶವಗಳು ಅಗ್ನಿಶಾಮಕ ದಳದ ಸಿಬ್ಬಂದಿಯವರ ಕಾರ್ಯಾಚರಣೆಯಿಂದಾಗಿ ದೊರಕಿದ್ದು, ಶವಗಳನ್ನು ತಾಲೂಕು ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ಕಳಿಸಿ ಬುಧವಾರ ಮರಣೋತ್ತರ ಪರೀಕ್ಷೆಯ ನಂತರ ಪಾಲಕರಿಗೆ ಹಸ್ತಾಂತರಿಸಲಾಯಿತು. ಸಂತೋಷನ ಶವ ಮಂಗಳವಾರ ಸಂಜೆ ದೊರಕಿತ್ತು. ಬಸ್ಸಮ್ಮ, ರವಿ ಅವರ ಶವಗಳು ಬುಧವಾರ ಬೆಳಿಗ್ಗೆ ದೊರೆತವು. ಈ ಕುರಿತು ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಬಸ್ಸಮ್ಮಳ ತಂದೆ ಚಿನ್ನಪ್ಪ ಕೊಣ್ಣೂರ್ ಪ್ರಕರಣ ದಾಖಲಿಸಿದ್ದು, ಬಸ್ಸಮ್ಮ ಕಾಲು ಜಾರಿ ಕಾಲುವೆಯಲ್ಲಿ ಬಿದ್ದಾಗ ಅವಳನ್ನು ಕಾಪಾಡಲು ಹೋಗಿದ್ದ ಸಂತೋಷ್ ಮತ್ತು ರವಿ ಕೂಡ ನೀರಲ್ಲಿ ಮುಳುಗಿ ಉಸಿರು ಕಟ್ಟಿ ಸಾವನ್ನಪ್ಪಿದರು ಎಂದು ತಿಳಿಸಲಾಗಿದೆ. ಸಂಜೆ ಮೂವರ ಶವಗಳನ್ನು ಅಲೆಮಾರಿ ಸಂಪ್ರದಾಯದಂತೆ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಈ ಒಂದು ಘಟನೆಯ ಮಾಹಿತಿ ಪಡೆದು ಕಾಂಗ್ರೆಸ್ ಮುಖಂಡ, ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಅವರು ತಮ್ಮ ಗೆಳೆಯರ ಬಳಗದೊಂದಿಗೆ ಸರ್ಕಾರಿ ಆಸ್ಪತ್ರೆಗೆ ಧಾವಿಸಿ ಶೋಕದಲ್ಲಿದ್ದ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಮೃತರ ತಂದೆ ಚನ್ನಪ್ಪ ಕೊಣ್ಣೂರ್ಗೆ 50,000 ರು ನಗದು ಹಸ್ತಾಂತರಿಸಿ ಆರ್ಥಿಕ ನೆರವಾದರು. ಈ ಸಂದರ್ಭದಲ್ಲಿ ಅಸ್ಕಿ ಫೌಂಡೇಶನ್ ಅಧ್ಯಕ್ಷರಾಗಿರುವಂತ ಸಿಬಿ ಅಸ್ಕಿ ಅವರು ಮಾತನಾಡಿದರು.
ನಮ್ಮ ಜಿಲ್ಲಾ ಸಮಾಜ ಬಂದು ಆ ಕುಟುಂಬಕ್ಕೆ ಒಂದು ಭೇಟಿ ಕೊಟ್ಟು, ಇವತ್ತೇನು ಯಾವುದೇ ಕಾರಣದಿಂದ ಬರೋಕ್ಕಾಗಿಲ್ಲ, ನಾಳೆ ಸಹಿತ ಬಂದು ಅವರ ಒಂದು ವಸತಿಗೆ ಭೇಟಿ ಕೊಟ್ಟು ಅವರು ಸಹಿತ ಮೊನ್ನೆ ಜಿಲ್ಲಾಡಳಿತ ಮುಖಾಂತರ ಇದನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವಂಥ ಅವರಿಗೆ ಒಂದು ಕುಟುಂಬಕ್ಕೆ ಸುಮಾರು ಕನಿಷ್ಠ ಒಂದು ಒಬ್ಬರಿಗೆ 5 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಪರಿಹಾರ ಮೊತ್ತವನ್ನು ದೊರಕಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ನಾವು ಎಲ್ಲ ಒತ್ತಡ ಹಾಕ್ತೀವಿ ಮಾಡ್ಬೇಕಂತ ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಟ್ಟು, ಇದರ ನಿಮಿತ್ತವಾಗಿ 3 ಜನ ಸೇರಿ ನಾನು ವೈಯಕ್ತಿಕವಾಗಿ ನಮ್ಮ ಅಸ್ಕಿ ಫೌಂಡೇಶನ್ನಿಂದ 50,000 ರೂಪಾಯಿಗಳನ್ನು ಇವತ್ತು ತಮ್ಮ ಸಮ್ಮುಖದಲ್ಲಿ ಹಸ್ತಾಂತರ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾಗಿರುವಂತಹ ಮಹಬೂಬ್ ಗೊಳಸಂಗಿ ಅವರು ಮಾತನಾಡಿದರು.
ಮೂರು ಮಂದಿ ಒಮ್ಮೆ ಒಮ್ಮೆ ಒಂದೇ ಮಂತಂದಾಗ ಹೋಗ್ಯಾರಂತ ಭಾಳ ದುಃಖ ಆಗ್ತದೆ ಅವರಿಗೆ. ಪರಮಾತ್ಮ ಅವರಿಗೆ ಧೈರ್ಯ ತುಂಬಲಿ. ಮತ್ತು ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಭಾಳ ಕ್ಯಾನಲ್ಗಳು ಭಾಳ ಇದು ಘಟನೆ ಆಗ್ತಾ ಇದೆ. ಆ ಘಟನೆ ಸಲುವಾಗಿ ನಾಳೆ ಶಾಸಕರು ಬಂದಂದ್ರೆ ಅವ್ರಿಗೆ ಭೇಟಿ ಕೊಟ್ಟು ಎಲ್ಲ ಕೆನಲ್ ಸರ್ವೆ ಮಾಡಿ, ಅಸ್ಕಿ ಸರ್ ಹೇಳಿದಂತೆ ಕಾಂಪೌಂಡ್ ಆಗಲಿ, ಇಲ್ಕಂದ್ರೆ ಕಡಿಕೆಲ್ಲ ಅಪಾಯಕಾರಿ ಝೋನ್ ಅಂತೆಲ್ಲ ಡಿಕ್ಲೇರ್ ಮಾಡಬೇಕಂತ ಮಾಡುತ್ತೇವೆ ಎಂದು ಹೇಳಿ ನಾನು ಎರಡು ಮಾತು.
ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ್, ವೈಎಚ್ ವಿಜಯಕರ್, ಬಸಲಿಂಗಪ್ಪ ರಕ್ಕಸಗಿ ಇನ್ನಿತರರು ಭಾಗಿಯಾಗಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಸುದ್ದಿಗಳು ನಿಮಗೆ ಬೇಗ ತಲುಪಬಹುದು. ಧನ್ಯವಾದಗಳು.